ಸೌಜನ್ಯ ಪ್ರಕರಣ, ಆ ಹೆಣ್ಣುಮಗಳಿಗೆ ದೌರ್ಜನ್ಯ ಆಗಿ ಇಷ್ಟು ವರ್ಷಗಳೇ ಉಳಿದ್ರು, ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಆಕ್ರೋಶ. ಇತ್ತೀಚೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಡೆದಂತಹ ನ್ಯಾಯ ಸಮಾವೇಶ, ಅಲ್ಲಿ ಬಂದಿದ್ದಂತಹ ಪ್ರಜ್ಞಾವಂತರು, ಓದ್ಕೊಂಡವರು, ಬುದ್ಧಿವಂತರು, ವಕೀಲರು, ಅವರೆಲ್ಲರ ಮಧ್ಯೆ ಸೇರಿದ್ದಂತಹ ಸ್ತ್ರೀ ಸೇನೆ, ಸ್ತ್ರೀ ಸಮೂಹ. ಕಡಿಮೆ ಜನ ಇದ್ರು ಅಂತಲ್ಲ, ಅಲ್ಲಿಗೆ ಬಂದವರು ಎಂಥವ್ರು, ಕಾರುಗಳಲ್ಲಿ ಫಾಲೋವರ್ಸ್ಗಳನ್ನು ಕರ್ಕೊಂಡು ಹೋಗುವಂತಹ ಹೋರಾಟಕ್ಕೂ ಖುದ್ದಾಗಿ ತಾವೇ ಯಾರೋ ಬೀದರಿಂದ, ಗುಲ್ಬರ್ಗದಿಂದ, ವಿಜಯಪುರ, ತುಂಬ ಕಡೆಯಿಂದ ಬಂದವರು. ಅವರ ಹಕ್ಕೊತ್ತಾಯ ಒಂದೇ ಇತ್ತು. ಆದರೆ ಅಲ್ಲೊಂದು ಮೆಸೇಜ್ ಕೊಟ್ಟರು, ಅದು ಈ ಹೋರಾಟ ನ್ಯಾಯಕ್ಕಾಗಿ ನಾವು ಎಂತಹ ಹೋರಾಟ ಮಾಡ್ತೀವಿ ಅಂದರೆ ನೇಪಾಳ ಮಾದರಿಯ ಹೋರಾಟ, ಝೆಡ್ ಏನು Gen Z ಹೋರಾಟ. ಏನು Gen Z? ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಿಂದ ಎರಡು ಸಾವಿರದ ಹನ್ನೆರಡರ ಮಧ್ಯೆ ಯಾರು ಜನಿಸಿದ್ದಾರೆ ಅಂತಹ ಬಿಸಿನೆತ್ತರಿನ ಯುವ ಪಡೆ ನೇಪಾಳದಲ್ಲಿ ಹೋರಾಟ ಮಾಡಿತು, ಆ ಸರ್ಕಾರವನ್ನು ಕಿತ್ತು ಬಿಸಾಕ್ತು. ಅಂತಹ ಹೋರಾಟವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತವಾಗಿ ಹೇಗೆಲ್ಲ ಮಾಡಬಹುದು? ಧಾರವಾಡ ಒಂದು ಎಕ್ಸಾಂಪಲ್. ಅಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘ ಕಾಂತ್ ಕಾಂತಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟ, ಸುಮಾರು ಐವತ್ತರವತ್ತು ಸಾವಿರ ವಿದ್ಯಾರ್ಥಿಗಳು ಸೇರಿಕೊಂಡು ಅವರ ಹಕ್ಕೊತ್ತಾಯವನ್ನು ಮಂಡಿಸಿದ್ರು. ಅದೇ ರೀತಿ ಸೌಜನ್ಯಗೋಸ್ಕರ ಹೆಣ್ಣು ಮಕ್ಕಳು ಬೀದಿಗಿಳಿಯುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂತಹ ಸಂದೇಶ ಕೊಟ್ಟಿದ್ದು ನ್ಯಾಯ ಸಮಾವೇಶ ಇತ್ತೀಚೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಂತಹ ಸಮಾವೇಶ. ನೋಡಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ದೌರ್ಜನ್ಯ ಆಗತ್ತೆ, ಅಲ್ಲಿಗೆ ಪೊಲೀಸರ ತನಿಖೆ ನಡೆಯುತ್ತೆ, ಸಾಕಷ್ಟು ತನಿಖಾ ಸಂಸ್ಥೆಗಳು ಬರ್ತವೆ ಹೋಗ್ತವೆ. ಆದರೆ ಕೋರ್ಟ್ ಕೂಡ ಹೇಳುತ್ತೆ, ಆದರೆ ಇಷ್ಟೆಲ್ಲ ತನಿಖೆ ಮಾಡಿದರೆ ಒಬ್ಬ ಅಪರಾಧಿನ ಆರೋಪಿನ ಹುಡ್ಕೋಕ್ಕಾಗ್ಲಿಲ್ವಾ? ಎಷ್ಟರ ಮಟ್ಟಿಗೆ ಇರುತ್ತೆ ಆ ತನಿಖೆ? ಅಂದರೆ ತನಿಖೆ ಹಂತದಲ್ಲಿ ಡಿ ಎನ್ ಎ ಟೆಸ್ಟ್ಗೆ ಅಂತ ಒಂದಷ್ಟು ವಸ್ತುಗಳನ್ನು ಕಳಿಸ್ಕೊಡ್ತಾರೆ. ವೈದ್ಯಾಧಿಕಾರಿಗಳು ಅಕ್ಷರಶಃ ಬೈತಾರೆ, ಇದು ಡಿ ಎನ್ ಎ ಟೆಸ್ಟ್ಗೆ ಯೋಗ್ಯವಲ್ಲದ ವಸ್ತುಗಳು, ಅಷ್ಟರ ಮಟ್ಟಿಗೆ ಅದನ್ನು ಹಾಳು ಮಾಡಿ ಕಳಿಸಿರ್ತಾರೆ. ಯಾರ್ಯಾರ ಕಳಿಸಿದ್ದಾರೆ ಸಾಮಾನ್ಯರಿಗೂ ಇವತ್ತು ಗೊತ್ತಾಗ್ಬಿಟ್ಟಿದೆ ಯಾರ್ಯಾರು ಪೊಲೀಸ್ ಅಧಿಕಾರಿಗಳ ಲೆಕ್ಕಾಚಾರಕ್ಕೆ ಬಂದಾಗ. ಮಹಜರ್ ವಿಷಯದಲ್ಲಿ ಇತ್ತೀಚೆಗೆ ಬಾಲನ್ ಅವರು ಹೇಳಿದ್ರು, ಆ ಸೌಜನ್ಯಾಳ ಹೆಣ ಬಿದ್ದಂತಹ ಜಾಗದ ಮಹಜರಾಗಿತ್ತು, ಆದರೆ ಆಕೆಯ ಕಿಡ್ನಾಪ್ ಆದಂತಹ ಜಾಗದ್ದು ಜೊತೆಯಲ್ಲಿ ಆಕೆಯ ಮೇಲೆ ದೌರ್ಜನ್ಯ ಅಥವಾ ಕೊಲೆ ಆದಂತಹ ಜಾಗದ ಮಹಜರೇ ಆಗಿರಲಿಲ್ಲ ಬಾಲನ್ ಅವರು ಹೇಳ್ತಿರುವಂಥದ್ದು. ಹೀಗೆ ಹಂತ ಹಂತವಾಗಿ ಇಡೀ ವ್ಯವಸ್ಥೆ ಆ ಹೆಣ್ಣು ಮಗಳಿಗೆ ಯಾರೋ ದೌರ್ಜನ್ಯ ಎಸಗಿದ್ದಕ್ಕಿಂತಲೂ ಘೋರವಾಗಿ ಹನ್ನೆರಡು ಹದಿಮೂರು ವರ್ಷ ಉರುಳಿದ್ರೂ ಕೂಡ ವ್ಯವಸ್ಥೆಗಳು ಕೂಡ ಆಕೆ ಮೇಲೆ ನ್ಯಾಯ ಸಿಗದಂತೆ ದೌರ್ಜನ್ಯ ಎಸಗುತ್ತಿವೆ. ಆ ಆಕ್ರೋಶ ಜನರಲ್ಲಿದೆ, ಅದರಲ್ಲೂ ಮುಖ್ಯವಾಗಿ ತಾಯಂದಿರಲ್ಲಿದೆ, ಹೆಣ್ಣುಮಕ್ಕಳಲ್ಲಿದೆ. ಆ ಕಾರಣಕ್ಕೋಸ್ಕರನೇ Gen Z ಹೋರಾಟದ ಮಾದರಿಯ ಹೋರಾಟಗಳು ಕೂಡ ನಡೀಬಹುದು. ಸಾಕಷ್ಟು ಅಚ್ಚುಕಟ್ಟಾಗಿ, ತುಂಬ ಪ್ರಾಮಾಣಿಕವಾಗಿ, ದಕ್ಷತೆಯಿಂದ ಎಸ್ ಐ ಟಿ ತನಿಖಾಧಿಕಾರಿಗಳು ತನಿಖೆ ನಡೆಸ್ತಿದ್ದಾರೆ. ಆದರೆ ವ್ಯವಸ್ಥೆ ಹದಿಮೂರು ವರ್ಷಗಳಲ್ಲಿ ಆಗದ್ದು ಈ ಸಲ ಎಸ್ ಐ ಟಿ ಏನೋ ರಚನೆ ಆಗಿದೆ, ನ್ಯಾಯ ಸಿಗಲೇಬೇಕು ಅನ್ನೋ ಹಕ್ಕೊತ್ತಾಯ ಇದೆ, ಸಿಗತ್ತಾ? ಸಿಗಬಹುದು ಅಂತ ಹೇಳುವಂತಹ ಗಟ್ಟಿ ಶಕ್ತಿ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ಕಾರಣಕ್ಕೆ ಹೇಳ್ತಿದ್ದಾರೆ ಕೆಲವರು. ಗೃಹ ಸಚಿವರು ಒಂದು ಸಲ ಆ ಕಡೆ ಮಾತಾಡ್ತಾರೆ, ಒಂದ್ಸಲ ಈ ಕಡೆ ಮಾತಾಡ್ತಾರೆ. ಡಿ ಸಿ ಎಂ ಅಂತೂ ನೋ ಡೌಟ್ ಅವರು ಒಂದು ಫಿಕ್ಸ್ ಆಗಿದ್ದಾರೆ, ಒಂದು ಅವರು ಯಾವ ಕಡೆನೂ ಬದಲಾಗಿಲ್ಲ, ಒಂದೇ ಕಡೆ ನಿಂತಿದ್ದಾರೆ. ಇದು ಷಡ್ಯಂತ್ರ ಅನ್ನುವಂತಹ ಲೆಕ್ಕಾಚಾರದಲ್ಲೇ ಮಾತಾಡ್ತಿದ್ದಾರೆ. ಮುಂದೊಂದು ದಿನ ಬರುತ್ತೆ, ನಾನು ಹೇಳ್ತೀನಿ ಯಾರೆಲ್ಲ ಕಾರಣ ಹೇಳ್ತಿದ್ದಾರೆ. ಆದಾಗ್ಯೂ ಇಡೀ ವ್ಯವಸ್ಥೆಯಿಂದ ಕೂಡ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗದೆ ಹೋದರೆ ಏನಕ್ಕೆ ಬೇಕೋ ಆ ವ್ಯವಸ್ಥೆ ಅಂತ ಜನ ಮಾತಾಡ್ತಿದ್ದಾರೆ. ನೋಡಿ, ಒಂದು ಹೆಣ್ಣಿನ ಧರ್ಮವನ್ನು ನಾವು ಉಳಿಸ್ತಿಲ್ಲ ಅಂದರೆ ಇನ್ನು ಯಾವ ಸೀಮೆಯ ಧರ್ಮಗಳನ್ನು ನಾವು ಉಳಿಸ್ಲಿಕ್ಕೆ ಅರ್ಹರು ಅಲ್ಲ, ಯೋಗ್ಯರು ಅಲ್ಲ. ಹೆಣ್ಣು ಅನ್ನೋ, ತಾಯಿ ಅನ್ನೋ ದೊಡ್ಡ ಗ ಧರ್ಮವನ್ನು ನಾವು ಉಳಿಸ್ತಿಲ್ಲ ಅನ್ನೋದಾದ್ರೆ ಇನ್ನು ಯಾವ ಸೀಮೆ ಧರ್ಮ ಇದೆ? ಹೆಣ್ಣಿಗಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ, ತಾಯಿಗಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ಆಕೆಯ ನಂತರದಲ್ಲೇ ಉಳಿದ ಧರ್ಮಗಳಿರುವಂಥದ್ದು. ಆ ಕಾರಣಕ್ಕೋಸ್ಕರನೇ ನಾವು ಶಕ್ತಿ ಅಂತ ಪೂಜಿಸುವಂಥದ್ದು. ಬೇರೆ ಬೇರೆ ಧರ್ಮಗಳಲ್ಲೂ ಶಕ್ತಿಗೆ ಬೇರೆ ಬೇರೆ ಪರ್ಯಾಯ ಪದಗಳಿದ್ದಿರಬಹುದು. ಆದರೆ ಇಲ್ಲಿ ಆ ಸ್ತ್ರೀ ಶಕ್ತಿ ನವರಾತ್ರಿಯ ಸಂದರ್ಭದಲ್ಲಿ ಈ ಸಮಾವೇಶ ನಡೀತು, ನ್ಯಾಯ ಸಮಾವೇಶ. ಅದೇ ನವರಾತ್ರಿಯ ಸಂದರ್ಭದಲ್ಲೇ ಆ ಸೌಜನ್ಯಾಳಿಗೋಸ್ಕರ ಎಷ್ಟೋ ಮಂದಿ ಒಂದೊಂದು ಹೂ ಇಡ್ತಿದ್ದಾರೆ, ನ್ಯಾಯ ಸಿಗ್ಲಿ ಈ ಸಲನಾದ್ರು ಅಂತ. ದೇವರ ಮುಂದೆ ನಾನು ಕೆಲವು ಕಮೆಂಟ್ಗಳನ್ನು ಓದ್ತೀನಿ, ಕೆಲವು ತಾಯಂದಿರು ಬಂದು ಕಮೆಂಟ್ ಮಾಡ್ತಾರೆ, ಅವ್ರು ಹೇಳ್ತಾರೆ, ನಾನು ಇವತ್ತು ಕೂಡ ದೇವರ ಮುಂದೆ ಒಂದು ಪ್ರಾರ್ಥನೆ ಮಾಡಿದ್ದೀನಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ. ಯಾವುದೋ ಊರಿಂದು ಆ ತಾಯಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ. ಹುನಗುಂದ ಒಂದು ಕಮೆಂಟ್ ಇತ್ತು, ಅವ್ರು ಹೇಳಿದ್ರು, ನಂದು ಹುನಗುಂದ, ನನಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನಾನು ಪ್ರತಿದಿನ ದೇವ್ರಿಗೊಂದು ಹೂವು ಇಡ್ತೀನಿ, ನಮಸ್ಕಾರ ಮಾಡ್ತೀನಿ ಅಂತ. ಹೀಗೆ ಕೇವಲ ಎಲ್ಲ ಹುನಗುಂದಲ್ಲ, ಇಡೀ ರಾಜ್ಯದಲ್ಲಿ ತಮಿಳುನಾಡವರು ಕೆಲವರು ಯಾರೋ ಕಮೆಂಟ್ ಮಾಡಿದ್ದನ್ನು ನಾನು ನೋಡಿದ್ದೀನಿ, ಹಾಂ ಸೊ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅಂತ. ಇಡೀ ದೇಶ, ದೇಶದಾಚೆಗೂ ಸೌಜನ್ಯ ಪರವಾಗಿ ಧ್ವನಿ ಎತ್ತುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಒಂದು ವೇಳೆ ವ್ಯವಸ್ಥೆಗಳಿಂದ, ಯಾಕಂದರೆ ಈ ನೆಲದ ಕಾನೂನು ದೊಡ್ಡದು, ಅದರ ಕಬಂದು ಬಾಹ ಕಬಂದ ಬಾಹು ಕೂಡ ದೊಡ್ಡದು. ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನೆಲ್ಲೂ ನ್ಯಾಯ ಸಿಗೋದಿಲ್ಲ. ಆದರೆ ಈಗಿನ ಸರ್ಕಾರ ಮತ್ತು ಈ ಎಸ್ ಐ ಟಿ ತನಿಖಾಧಿಕಾರಿಗಳು ಈ ಪ್ರಕರಣದ ಕಡೆ ಕೂಡ ಒಂದು ಗಮನ ಹರಿಸ್ತಾರೆ. ಯಾಕಂದರೆ ಎಸ್ ಐ ಟಿ ತನಿಖೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ಮಧ್ಯೆ ಏನೆಲ್ಲ ಆಗಿದೆ ಅಷ್ಟರದ್ದು ರಿಪೋರ್ಟ್ ಕೊಡಬೇಕು ಅಂದರೆ ಸೌಜನ್ಯ ಕೇಸ್ದು ಒಂದು ರಿಪೋರ್ಟ್ ಇರುತ್ತೆ ಅದರಲ್ಲಿ. ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ಚಾಲೆಂಜ್ ಮಾಡಲಿಕ್ಕೆ ಒಂದು ವರದಿಯನ್ನು, ಅದು ತನಿಖಾ ವರದಿಯನ್ನು ಸಾಕ್ಷಿಯಾಗಿ ಪರಿಗಣಿಸಬಹುದು. ಆಗಲಾದರೂ ಸೌಜನ್ಯಗೆ ನ್ಯಾಯ ಸಿಗಬಹುದು, ಇಲ್ಲ ಅಂದರೆ Gen Z ಹೋರಾಟದಂತಹ ಹೋರಾಟಗಳು ನಡಿಬಹುದು ಅನ್ನುವಂತಹ ಚರ್ಚೆಗಳಿಗೆ ಕಾರಣವಾಗಿರುವಂಥದ್ದು ಇದೇ ಸುಭಾಷ್ ಚಂದ್ರ ಬೋಸ್ ಅವರ ಮೊಮ್ಮಗಳು, ಲಕ್ಷ್ಮೀ ಸೆಹಗಾಲ್ ಅವರ ಮಗಳು ಸುಭಾಷಿಣಿ ಅಲಿ ಅವರು ಆಡಿದಂತಹ ಮಾತುಗಳು. ಅದು ನ್ಯಾಯ ಸಮಾವೇಶದಲ್ಲಿ ಹೆಣ್ಣು ಮಕ್ಕಳೇ ಎದ್ದು ನಿಂತು ನ್ಯಾಯ ಕೇಳೋಕೆ ಶುರುವಾದರೆ ಸೌಜನ್ಯಗೆ ನ್ಯಾಯ ಸಿಗುತ್ತಲ್ವಾ? ಕಮೆಂಟ್ ಮಾಡಿ.